항상 거짓과 싸워 승리하게 될 때는 반드시 거기에는 민심 있는 믿음으로 이루어지는 그 기도의 힘과 역사가 있었다는 것을 열왕기상 18장에서
ಸುಳ್ಳಿನ ವಿರುದ್ಧದ ಯುದ್ಧದಲ್ಲಿ ಗೆಲುವು ಸಾಧಿಸಿದಾಗಲೆಲ್ಲ ಅದು ಯಾವಾಗಲೂ ಪ್ರಾರ್ಥನೆಯ ಶಕ್ತಿ ಮತ್ತು ಪ್ರಭಾವದಿಂದ ಕೂಡಿದ್ದು ಹುರುಪಿನ ನಂಬಿಕೆಯಿಂದ ಉತ್ತೇಜಿಸಲ್ಪಟ್ಟಿತು. ಇದನ್ನು 1 ಅರಸುಗಳು ಅಧ್ಯಾಯ 18ರಲ್ಲಿ ನೋಡೋಣ. ಅಧ್ಯಾಯ 18 ವಚನ 36.
18장 저녁 소제 드릴 때에 이르러 선지자 엘리야가 나아가서 말하되 아브라함과 이삭과 이스라엘의 하나님 여호와여, 주께서 이스라엘 중에서 하나님이 되심과 내가 주의 종임과 내가 주의 말대로 이 모든 일을 행하는 것을 오늘날 알게 하옵소서.
ಸಂಧ್ಯಾನೈವೇದ್ಯದ ಹೊತ್ತಿಗೆ ಪ್ರವಾದಿಯಾದ ಎಲೀಯನು ವೇದಿಯ ಹತ್ತಿರ ಬಂದು, ಅಬ್ರಹಾಂ, ಇಸಾಕ್, ಇಸ್ರಾಯೇಲ್ಯರ ದೇವರೇ ಯೆಹೋವನೇ, ನೀನೊಬ್ಬನೇ ಇಸ್ರಾಯೇಲ್ಯರ ದೇವರಾಗಿರುತ್ತೀ ಎಂಬುದನ್ನು, ನಾನು ನಿನ್ನ ಸೇವಕನಾಗಿರುತ್ತೇನೆಂಬುದನ್ನು, ಇದನ್ನೆಲ್ಲ ನಿನ್ನ ಅಪ್ಪಣೆಯ ಮೇರೆಗೆ ಮಾಡಿದೆನೆಂಬುದನ್ನು ಈ ಹೊತ್ತು ತೋರಿಸಿಕೊಡು. ಕಿವಿಗೊಡು ಯೆಹೋವನೇ, ಕಿವಿಗೊಡು. ಯೆಹೋವನಾದ ನೀನೊಬ್ಬನೇ ದೇವರು ಈ ಜನರ ಮನಸ್ಸನ್ನು ನಿನ್ನ ಕಡೆಗೆ ತಿರುಗಿಸಿಕೊಳ್ಳುವವನು ಆಗಿರುತ್ತೀ ಎಂಬುದನ್ನು ಇವರಿಗೆ ತಿಳಿಯಪಡಿಸುವೆಂದು ಪ್ರಾರ್ಥಿಸಿದನು.
여호와여, 내게 응답하옵소서. 내게 응답하옵소서. 이 백성으로 주 여호와는 하나님이신 것과 주는 저희의 마음을 돌이키게 하시는 것을 알게 하옵소서 하며, 이제 이렇게 기도를 이제 열심히 하고 나니까 38절입니다.
ಮನಪೂರ್ವಕವಾಗಿ ಪ್ರಾರ್ಥಿಸಿದ ನಂತರ ವಚನ 38. ಕೂಡಲೇ ಯೆಹೋವನ ಕಡೆಯಿಂದ ಬೆಂಕಿ ಬಿದ್ದು ಯಜ್ಞಮಾಂಸವನ್ನು, ಕಟ್ಟಿಗೆ ಕಲ್ಲು ಮಣ್ಣುಗಳನ್ನು ದಹಿಸಿಬಿಟ್ಟು ಕಾಲುವೆಯಲ್ಲಿದ್ದ ನೀರನ್ನೆಲ್ಲ ಹೀರಿಬಿಟ್ಟಿತು.
이에 여호와의 불이 내려서 번제물과 나무와 돌과 흙을 태우고 또 도랑의 물을 핥은지라.
ಜನರೆಲ್ಲರೂ ಅದನ್ನು ಕಂಡು ಬೋರ್ಲಬಿದ್ದು ಯೆಹೋವನೇ ದೇವರು, ಯೆಹೋವನೇ ದೇವರು ಎಂದು ಕೂಗಿದರು.
모든 백성이 보고 엎드려 말하되 여호와 그는 하나님이시로다. 여호와 그는 하나님이시로다 하니, 엘리야가 저희에게 이르되 바알의 선지자를 잡되 하나도 도망하지 못하게 하라 하며 잡으니라.
ಆಗ ಎಲೀಯನು ಅವರಿಗೆ, ಬಾಳನ ಪ್ರವಾದಿಗಳೆಲ್ಲರನ್ನೂ ಹಿಡಿಯಿರಿ, ಅವರಲ್ಲಿ ಒಬ್ಬನೂ ತಪ್ಪಿಸಿಕೊಳ್ಳಬಾರದು ಎಂದು ಆಜ್ಞಾಪಿಸಲು ಅವರು ಹಿಡಿದರು. ಅವನು ಅವರನ್ನು ಕಿಶೋನ್ ಹಳ್ಳಕ್ಕೆ ಒಯ್ದು ಅಲ್ಲಿ ಕೊಲ್ಲಿಸಿದನು.
엘리야가 저희를 기손 시내로 내려다가 거기서 죽이더라 하였습니다. 바알 신을 숭배하는 거짓 선지자들 850인과 하나님을 섬기는 참 선지자 엘리야가 이제 과연 누가 진정한 살아계신 신인지 한번 확인을 해보자.
ಬಾಳನನ್ನು ಆರಾಧಿಸುತ್ತಿದ್ದ 850 ಸುಳ್ಳು ಪ್ರವಾದಿಗಳು ಮತ್ತು ದೇವರ ಸೇವೆ ಮಾಡುವ ನಿಜವಾದ ಪ್ರವಾದಿ ಎಲೀಯನು ನಿಜವಾದ ಜೀವಸ್ವರೂಪ ದೇವರು ಯಾರೆಂದು ನೋಡೋಣ ಎಂದು ಪ್ರಸ್ತಾಪಿಸುತ್ತಾ, ಒಂದು ಪಶುವನ್ನು ಯಜ್ಞಾರ್ಪಣೆ ಮಾಡೋಣ, ಸರ್ವಾಂಗಹೋಮಕ್ಕಾಗಿ ಒಂದು ಯಜ್ಞಪೀಠವನ್ನು ನಿರ್ಮಿಸೋಣ ಮತ್ತು ಬೆಂಕಿಯಿಂದ ಉತ್ತರಿಸುವವನು ನಿಜವಾದ ದೇವರೆಂದು ದೃಢೀಕರಿಸೋಣ ಎಂದು ಹೇಳಿದರು ಮತ್ತು ಅವರೆಲ್ಲರೂ ಅದಕ್ಕೆ ತಕ್ಕಂತೆ ಪ್ರಾರ್ಥಿಸಿದರು.
이렇게 해서 이제 그 짐승을 잡아다가 번제단을 그 설치를 하고 거기에 불로서 응답하는 신이 참신인 걸로 이제 확증을 하자라고 하면서 모두가 기도를 했습니다. 거짓 선지자는 거짓 선지자대로 자기 신을 부르고 기도했고, 엘리야는 엘리야대로 하나님께 이와 같이 간절히 기도했을 때 결국 여호와 하나님을 섬겼던 엘리야에게 하나님께서는 그 기도의 응답을 내려주었습니다.
ಸುಳ್ಳು ಪ್ರವಾದಿಗಳು ತಮ್ಮ ದೇವರುಗಳಿಗೆ ತಮ್ಮದೇ ಆದ ರೀತಿಯಲ್ಲಿ ಪ್ರಾರ್ಥಿಸಿದರು ಮತ್ತು ಎಲೀಯನು ತನ್ನ ರೀತಿಯಲ್ಲಿ ದೇವರಿಗೆ ಶ್ರದ್ಧೆಯಿಂದ ಪ್ರಾರ್ಥಿಸಿದನು. ಕೊನೆಗೆ ಎಲೀಯನು ಸೇವೆ ಸಲ್ಲಿಸಿದ ಯೆಹೋವ ದೇವರು ಅವನ ಪ್ರಾರ್ಥನೆಗೆ ಉತ್ತರ ನೀಡಿದರು.
이와 같이 하나님이 참되다는 사실도 기도를 통해서 증명을 했고, 또 다니엘 같은 선지자가 사자굴 속에 들어가서 거기에서 사자의 먹이가 되지 아니하고 그 모든 위기를 극복할 수 있었던 것도 역시 하나님으로 말미암아서 비롯되었던 그 믿음으로 말미암아 비롯되었던 기도의 그 역사가 그 가운데 있었기 때문입니다.
ದೇವರು ಸತ್ಯ ಎಂಬ ಸತ್ಯವು ಪ್ರಾರ್ಥನೆಗಳ ಮೂಲಕ ಸಾಬೀತಾಯಿತು. ಪ್ರವಾದಿ ದಾನಿಯೇಲನು ಸಿಂಹದ ಗುಹೆಯನ್ನು ಪ್ರವೇಶಿಸಿ ಸಿಂಹಗಳ ಬೇಟೆಯಾಗದಿರಲು ಎಲ್ಲಾ ತೊಂದರೆಗಳನ್ನು ನಿವಾರಿಸಲು ದೇವರ ಮೇಲಿನ ನಂಬಿಕೆಯಿಂದ ಹುಟ್ಟಿದ ಪ್ರಾರ್ಥನೆಗಳ ಕೆಲಸವೇ ಕಾರಣ.
엘리야와 같이 열심히 기도해서 하나님이 참신이시다는 그 사실을 기도를 통해서 증명받고, 또 다니엘과 같이 어떤 그 위기적 상황에서도 기도의 그 힘으로 구원을 받을 수 있었던 이 같은 그 역사가 오늘날 여러분과 저에게 모두 임하기를 간절히 바라면서 마태복음 7장 7절의 말씀을 한번 보겠습니다.
ಎಲೀಯನು ಪ್ರಾರ್ಥನೆಯ ಮೂಲಕ ದೇವರು ನಿಜವಾದ ದೇವರು ಎಂದು ಸಾಬೀತುಪಡಿಸಿದಂತೆ ಮತ್ತು ಕಷ್ಟಕರ ಸಂದರ್ಭಗಳಲ್ಲಿ ದಾನಿಯೇಲನು ಪ್ರಾರ್ಥನೆಯ ಶಕ್ತಿಯ ಮೂಲಕ ರಕ್ಷಿಸಲ್ಪಟ್ಟಂತೆ ಈ ಯುಗದಲ್ಲಿ ನಮಗೆ ಅಂತಹ ಕಾರ್ಯಗಳು ಸಂಭವಿಸಲಿ ಎಂದು ನಾನು ಪ್ರಾಮಾಣಿಕವಾಗಿ ನಿರೀಕ್ಷಿಸುತ್ತೇನೆ. ಮತ್ತಾಯನು ಅಧ್ಯಾಯ 7 ವಚನ 7 ನೋಡೋಣ.
구하라.
ಬೇಡಿಕೊಳ್ಳಿರಿ, ನಿಮಗೆ ದೊರೆಯುವುದು.
그러면 너희에게 주실 것이요 라고 했습니다. 누가 우리에게 주신다고요?
ಅದನ್ನು ನಮಗೆ ಯಾರು ಕೊಡುತ್ತಾರೆ? ನಾವು ಕೇಳುವುದನ್ನು ದೇವರು ಖಂಡಿತ ಕೊಡುವರು ಎಂದು ಹೇಳಿದ್ದಾರೆ.
하나님께서 우리에게 우리가 구하는 그것을 반드시 주신다고 했습니다.
ದೇವರು ಅದನ್ನು ಕೊಡುತ್ತೇನೆಂದು ಹೇಳಿದರೆ ನಾವು ಅದನ್ನು ನಂಬಬಹುದು.
하나님이 주신다면 믿으셔도 되겠습니다. 그럼 우리에게 주시기 위해서는 우리가 어떤 행동을 취해야 되겠습니까?
ಹಾಗಾದರೆ ಅದನ್ನು ನಮಗೆ ನೀಡಲು ನಾವು ಯಾವ ಕ್ರಮಗಳನ್ನು ತೆಗೆದುಕೊಳ್ಳಬೇಕು? ನಾವು ಕೇಳುವವರು ಮತ್ತು ಹುಡುಕುವವರಾಗಿರಬೇಕು.
구하는 일은 우리가 해야 되겠습니다.
ಏನನ್ನು ಕೇಳದೆ ಸುಮ್ಮನೆ ಕುಳಿತು ದೇವರಿಗೆ ಎಲ್ಲವೂ ತಿಳಿದಿದೆ ಮತ್ತು ಅದನ್ನು ನಮಗೆ ಸ್ವಯಂಚಾಲಿತವಾಗಿ ಕೊಡುತ್ತಾರೆ ಎಂದು ಭಾವಿಸುವುದು ಸ್ವೀಕಾರಾರ್ಹವಲ್ಲ.
구하지도 않고 뭔가 가만히만 있어도 하나님이 다 알아서 저절로 주실 것이다, 이래서는 안 되겠죠. 예, 반드시 성경에서도 구하라.
ಖಂಡಿತವಾಗಿ ಸತ್ಯವೇದವು ಬೇಡಿಕೊಳ್ಳಿರಿ ನಿಮಗೆ ದೊರೆಯುವುದು, ಹುಡುಕಿರಿ ನಿಮಗೆ ಸಿಕ್ಕುವುದು ಎಂದು ಹೇಳುತ್ತದೆ.
그러면 너희에게 주실 것이요. 찾으라. 구하는 일도 우리의 몫이고 찾는 일도 우리의 몫입니다.
ಕೇಳುವುದು ಮತ್ತು ಹುಡುಕುವುದು ಕೂಡ ನಮ್ಮ ಭಾಗ. ನಂತರದ ಫಲಿತಾಂಶವು ಅವುಗಳನ್ನು ಪೂರೈಸುವ ದೇವರ ಭಾಗವಾಗಿದೆ.
그 뒤의 결과는 하나님께서 이루어 주실 몫입니다. 구하라 그러면 너희에게 주실 것이요.
ಬೇಡಿಕೊಳ್ಳಿರಿ ನಿಮಗೆ ದೊರೆಯುವುದು, ಹುಡುಕಿರಿ ನಿಮಗೆ ಸಿಕ್ಕುವುದು, ತಟ್ಟಿರಿ ನಿಮಗೆ ತೆರೆಯುವುದು, ಯಾಕಂದರೆ ಬೇಡಿಕೊಳ್ಳುವ ಪ್ರತಿಯೊಬ್ಬನೂ ಹೊಂದುವನು.
찾으라 그러면 찾을 것이요. 문을 두드리라 그러면 너희에게 열릴 것이니 구하는 이마다 얻을 것이요.
ಬೇಡಿಕೊಳ್ಳುವ ಪ್ರತಿಯೊಬ್ಬನೂ ಎಂದು ಬರೆದಿರುವುದರಿಂದ ಕೇಳುವ ಪ್ರತಿಯೊಬ್ಬರಿಗೂ ಸಿಗುತ್ತದೆ ಎಂದರ್ಥವಾಗಿದೆ.
구하는 이마다 하니까 전부 구하는 이마다 얻을 것이요. 그렇다면 이 말씀에 우리가 역설적으로 한번 본다면 구하지 않는 이마다 어떻게 된다는 뜻도 됩니까?
ಹಾಗಾದರೆ ನಾವು ಇದನ್ನು ವಿರುದ್ಧವಾಗಿ ಪರಿಗಣಿಸಿದರೆ ಕೇಳದವರಿಗೆ ಏನಾಗುತ್ತದೆ? ಅವರು ಸ್ವೀಕರಿಸುವುದಿಲ್ಲ.
얻지 못할 것이요.
ಹುಡುಕುವವನಿಗೆ ಸಿಕ್ಕುವುದು, ತಟ್ಟುವವನಿಗೆ ತೆರೆಯುವುದು.
찾는 이가 찾을 것이요. 두드리는 이에게 열릴 것이니라.
ನಿಮ್ಮಲ್ಲಿ ಯಾವನಾದರೂ ರೊಟ್ಟಿ ಕೇಳುವ ಮಗನಿಗೆ ಕಲ್ಲನ್ನು ಕೊಡುವನೆ?
너희 중에 누가 아들이 떡을 달라 하면 돌을 주며 생선을 달라 하면 뱀을 줄 사람이 있겠느냐?
ಮೀನು ಕೇಳಿದರೆ ಹಾವನ್ನು ಕೊಡುವನೆ? ಹಾಗಾದರೆ ಕೆಟ್ಟವರಾದ ನೀವು ನಿಮ್ಮ ಮಕ್ಕಳಿಗೆ ಒಳ್ಳೆಯ ಪದಾರ್ಥಗಳನ್ನು ಕೊಡಬಲ್ಲವರಾದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯು ತನ್ನನ್ನು ಬೇಡಿಕೊಳ್ಳುವವರಿಗೆ ಎಷ್ಟೋ ಹೆಚ್ಚಾಗಿ ಒಳ್ಳೆಯ ವರಗಳನ್ನು ಕೊಡುವನಲ್ಲವೇ?
너희가 악한 자라도 좋은 것으로 자식에게 줄 줄 알거든 하물며 하늘에 계신 너희 아버지께서 구하는 자에게 좋은 것으로 주시지 않겠느냐? 하늘 아버지께서 구하는 자에게 좋은 것으로 주시지 않겠느냐라고 했습니다.
ಪರಲೋಕದಲ್ಲಿರುವ ನಿಮ್ಮ ತಂದೆಯು ತನ್ನನ್ನು ಬೇಡಿಕೊಳ್ಳುವವರಿಗೆ ಎಷ್ಟೋ ಹೆಚ್ಚಾಗಿ ಒಳ್ಳೆಯ ವರಗಳನ್ನು ಕೊಡುವನಲ್ಲವೇ? ನಾವು ದೇವರ ಚಿತ್ತದ ಪ್ರಕಾರ ನಂಬಿಕೆಯಿಂದ ಮನಪೂರ್ವಕವಾಗಿ ಪ್ರಾರ್ಥಿಸಿದಾಗ ಮೇಲಿನಿಂದ ಬರುವ ನಮ್ಮ ಪ್ರಾರ್ಥನೆಗಳ ಪ್ರಾಮಾಣಿಕತೆಯನ್ನು ಆತನು ಎಷ್ಟು ಪ್ರೀತಿಯಿಂದ ಪರಿಗಣಿಸುತ್ತಾರೆ.
우리가 하나님의 뜻대로 믿음을 가지고 열심히 간구했을 때 위에서는 내려다보시고 얼마나 참 그 기도의 정성을 갸륵하게 보시겠습니까?
ದೇವರು ಎಲ್ಲದಕ್ಕೂ ಉತ್ತರಿಸುತ್ತಾರೆ.
다 들어주십니다.
ನೀವು ಈ ಸತ್ಯವನ್ನು ನಂಬಲೇಬೇಕು.
이걸 여러분들 믿어주셔야 되겠습니다. 그러나 한 가지 분명히 해야 할 것은 구하는 일과 찾고자 하는 일과 문을 두드리는 이와 같은 몫은 우리가 해야 할 몫입니다.
ಎಷ್ಟಾದರೂ ಒಂದು ವಿಷಯವನ್ನು ಸ್ಪಷ್ಟಪಡಿಸಬೇಕು, ಅದು ಕೇಳುವುದು, ಹುಡುಕುವುದು ಮತ್ತು ತಟ್ಟುವುದು ನಮ್ಮ ಪಾತ್ರ. ಇದು ನಮ್ಮ ಮೇಲೆ ಅವಲಂಬಿತವಾಗಿರುತ್ತದೆ.
이렇게 했을 때 이와 같은 일들이 발생하게 되는 것입니다.
ನಾವು ಇದನ್ನು ಮಾಡಿದಾಗ ಅಂತಹ ವಿಷಯಗಳು ಸಂಭವಿಸುತ್ತವೆ.